ಬೆಲೆ ಇಳಿಕೆಯನ್ನ ಮಾಡ್ತಾ ಇದ್ದಾಗ ರಾಜ್ಯ ಸರ್ಕಾರ ಏನು ಬೆಲೆ ಏರಿಕೆ ಮಾಡ್ತಾ ಇದೆ, ಆ ಬೆಲೆ ಏರಿಕೆಯನ್ನ ತಕ್ಷಣಕ್ಕೆ ಹಿಂಪಡೆದು ಜಿ ಎಸ್ ಟಿಯ ಲಾಭ, ಜಿ ಎಸ್ ಟಿ ಇಳಿಕೆಯ ಲಾಭ ಕರ್ನಾಟಕದ ಗ್ರಾಹಕರಿಗೆ ಸಿಗುವಂತಹ ತೀರ್ಮಾನವನ್ನು ಈ ಸರ್ಕಾರ ತೆಗೆದುಕೊಳ್ಳಬೇಕು. ಇಲ್ಲದೇ ಇದ್ರೆ ಇದಕ್ಕೆ ತಕ್ಕ ಬೆಲೆಯನ್ನ ತೆರಬೇಕಾಗತ್ತೆ ಅಂತ ಹೇಳಿ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾನೆ. ಸ್ಥಳೀಯ ಸಂಸ್ಥೆಯ ಚುನಾವಣೆಗಳಲ್ಲಿ ಭಾರತೀಯ ಜನತಾ ಪಕ್ಷ ಅಭೂತಪೂರ್ವವಾದಂತಹ ಯಶಸ್ಸನ್ನ, ಗೆಲುವನ್ನ ಸಾಧಿಸಿದೆ. ಹಾಗಾಗಿ ಭಾರತೀಯ ಜನತಾ ಪಕ್ಷದ ಎಲ್ಲ ಗೆದ್ದಿರುವಂತಹ ಅಭ್ಯರ್ಥಿಗಳಿಗೆ ಮತ್ತು ಗೆಲುವಿಗೆ ಶ್ರಮಿಸಿದಂತಹ ಎಲ್ಲ ಕಾರ್ಯಕರ್ತರಿಗೆ, ನೇತೃತ್ವವನ್ನು ವಹಿಸಿರುವಂತಹ ಸನ್ಮಾನ್ಯ ರಾಜ್ಯಾಧ್ಯಕ್ಷರಾದಂತಹ ವಿಜಯೇಂದ್ರ ಅವರಿಗೆ, ಕರ್ನಾಟಕ ಭಾರತೀಯ ಜನತಾ ಪಕ್ಷದ ರಾಜ್ಯ ಘಟಕಕ್ಕೆ ಅಭಿನಂದನೆಯನ್ನು ಸಲ್ಲಿಸ್ತಾನೆ. ಒಟ್ಟು ಚುನಾವಣೆ ನಡೆದಿರುವಂಥದ್ದು ಎಪ್ಪತ್ತೆಂಟು ವಾರ್ಡ್ಗಳಲ್ಲಿ. ಎಪ್ಪತ್ತೆಂಟು ವಾರ್ಡ್ಗಳಲ್ಲಿ ಐವತ್ತು ವಾರ್ಡ್ಗಳನ್ನು ಭಾರತೀಯ ಜನತಾ ಪಕ್ಷ ಗೆದ್ದಿದೆ. ಇದು ಮುಂದಿನ ಸಾರ್ವತ್ರಿಕ ಚುನಾವಣೆಯ ದಿಕ್ಸೂಚಿ ಅಂತ ಹೇಳಿ ನಾನು ಭಾವಿಸ್ತೇನೆ. ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಅತಿಯಾದಂತಹ ತುಷ್ಟೀಕರಣ, ತೀವ್ರವಾದಂತಹ ಬೆಲೆ ಏರಿಕೆ, ಅಭಿವೃದ್ಧಿ ಶೂನ್ಯವಾಗಿರುವಂಥದ್ದು, ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಲಂ ಲಂಚಗುಳಿತನ ಪರಾಕಾಷ್ಠೆಯನ್ನು ಮುಟ್ಟಿರುವಂಥದ್ದು, ರೈತರ ನಿರ್ಲಕ್ಷ್ಯ, ದಲಿತರ ಹಣವನ್ನ ದುರುಪಯೋಗ ಮಾಡಿರುವಂಥದ್ದು, S C P T S P ಹಣವನ್ನ ಸಂಪೂರ್ಣವಾಗಿ ದುರ್ಬಳಕೆ ಮಾಡಿರುವಂಥದ್ದು, ಈ ಎಲ್ಲವನ್ನ ಈ ಜನ, ಕರ್ನಾಟಕದ ಜನತೆ ಏನು ಆಕ್ರೋಶವಾಗಿ ಪರಿಗಣಿಸಿದ್ರು, ಇದು ಈ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ವ್ಯಕ್ತ ಆಗಿದೆ. ಈ ಸರ್ಕಾರಕ್ಕೆ ನಾನು ಒತ್ತಾಯವನ್ನು ಮಾಡ್ತೇನೆ, ಕೂಡಲೇ ಗ್ರಾಮ ಪಂಚಾಯತ್, ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ ಚುನಾವಣೆಗಳನ್ನು ಘೋಷಣೆ ಮಾಡಬೇಕು. ಬೆಂಗಳೂರು, ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಂತ ಹೇಳಿ ಏನು ಮಾಡ್ಕೊಂಡಿದ್ದೀರಿ, ತಿಮ್ಮ ತಮ್ಮ ಸಣ್ಣ ಪುಟ್ಟ ಹೊಂದಾಣಿಕೆ ಮಾಡೋದ್ರ ವಿಷಯದಲ್ಲಿ ಸಮಯದ ವ್ಯರ್ಥ ಮಾಡೋದನ್ನು ಬಿಟ್ಟು ತಕ್ಷಣಕ್ಕೆ ಜಿ ಬಿ ಎ ಚುನಾವಣೆಯನ್ನ ಘೋಷಣೆ ಮಾಡಬೇಕು ಅಂತ ಹೇಳಿ ಈ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತವೆ. ಮುಂಬರುವಂತಹ ಗ್ರಾಮ ಪಂಚಾಯತ್, ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ ಮತ್ತು ಜಿ ಬಿ ಎ ಸೇರಿದಂತೆ ಎಲ್ಲ ಚುನಾವಣೆಗಳಲ್ಲಿ ಈ ಸರ್ಕಾರದ ವಿರುದ್ಧ ಏನು ಜನಾಕ್ರೋಶ ಇದೆ, ಈ ಜನಾಕ್ರೋಶ ವ್ಯಕ್ತ ಆಗತ್ತೆ. ಸರ್ಕಾರ ಈ ಸ್ಥಳೀಯ ಸಂಸ್ಥೆಯ ಚುನಾವಣೆಯ ಫಲಿತಾಂಶದಿಂದ ಎಚ್ಚೆತ್ತುಕೊಳ್ಳಬೇಕಾಗಿರುವಂಥದ್ದು ಏನು ಅಂದರೆ, ಮೊದಲನೆಯ ಆದ್ಯತೆ ಅಭಿವೃದ್ಧಿಗೆ ನೀಡಬೇಕು, ರೈತ ಪರವಾದಂತಹ ಯೋಜನೆಗಳು ಮತ್ತೆ ಜಾರಿಗೆ ಬರಬೇಕು. ಏನು ಸನ್ಮಾನ್ಯ ಯಡಿಯೂರಪ್ಪನವರು ಕೃಷಿ ಸಮ್ಮಾನ್ ಯೋಜನೆಯನ್ನ ತಂದಿದ್ರು, ಬಸವರಾಜ ಬೊಮ್ಮಾಯಿ ಅವರು ರೈತ ವಿದ್ಯಾನಿಧಿ ಯೋಜನೆಯನ್ನ ಏನು ಜಾರಿಗೆ ತಂದಿದ್ರು. ಯಡಿಯೂರಪ್ಪನವರ ಅವಧಿಯಲ್ಲಿ ಕೇವಲ ಹದಿನೈದು ಸಾವಿರ ರೂಪಾಯಿಗೆ ರೈತರಿಗೆ ಒಂದು ಟ್ರಾನ್ಸ್ಫಾರ್ಮರ್ ಸಿಗ್ತಾ ಇತ್ತು. ಅದರ ಬೆಲೆ ಈಗೇನು ಮೂರು ಲಕ್ಷಕ್ಕೆ ಏರಿದೆ. ಇವುಗಳನ್ನ ಈಗಲಾದರೂ ಈ ಫಲಿತಾಂಶದಿಂದ ಎಚ್ಚೆತ್ತುಕೊಂಡು ಜನಪರವಾದಂತಹ ತೀರ್ಮಾನವನ್ನ ಕೈಗೊಳ್ಳಬೇಕು. ಕೇಂದ್ರ ಸರ್ಕಾರ ನರೇಂದ್ರ ಮೋದಿಯವರು ನ್ಯೂ ಜನರೇಷನ್ ಜಿ ಎಸ್ ಟಿಯನ್ನ ಜಾರಿಗೆ ತಂದು ಬೆಲೆ ಇಳಿಕೆಯನ್ನ ಮಾಡ್ತಾ ಇದ್ದಾಗ ರಾಜ್ಯ ಸರ್ಕಾರ ಏನು ಬೆಲೆ ಏರಿಕೆ ಮಾಡ್ತಾ ಇದೆ, ಆ ಬೆಲೆ ಏರಿಕೆಯನ್ನ ತಕ್ಷಣಕ್ಕೆ ಹಿಂಪಡೆದು ಜಿ ಎಸ್ ಟಿಯ ಲಾಭ, ಜಿ ಎಸ್ ಟಿ ಇಳಿಕೆಯ ಲಾಭ ಕರ್ನಾಟಕದ ಗ್ರಾಹಕರಿಗೆ ಸಿಗುವಂತಹ ತೀರ್ಮಾನವನ್ನು ಈ ಸರ್ಕಾರ ತೆಗೆದುಕೊಳ್ಳಬೇಕು. ಇಲ್ಲದೇ ಇದ್ರೆ ಇದಕ್ಕೆ ತಕ್ಕ ಬೆಲೆಯನ್ನ ತೆರಬೇಕಾಗತ್ತೆ ಅಂತ ಹೇಳಿ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾನೆ.